ಹಲ್ಲೆ ಮಾಡಿದ ಆರೋಪಿಗೆ, ಅಂಬೇಡ್ಕರ್ ಪುತ್ಳಿ ಮೇಲೆ ಹಲ್ಲೆ ಮಾಡಿದ ಆರೋಪಿಗೆ, ಅಂಬೇಡ್ಕರ್ ಅವರ ಪುತ್ಳಿ ಮೇಲೆ ಹಲ್ಲೆ ಮಾಡಿದ ಆರೋಪಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. जोर से बोलो, प्यार से बोलो, जोर से बोलो, प्यार से बोलो, जोर से बोलो, प्यार से बोलो, जोर से बोलो, प्यार से बोलो। जब तक सूरज चांद रहेगा, जब तक रहेगा, जब तक सूरज चांद रहेगा।
ಪಂಜಾಬಿನ ಅಮೃತಸರದಲ್ಲಿ ಡಾಕ್ಟರ್ BR Ambedkar ಪ್ರತಿಮೆಯನ್ನು ಆಡುವಾಗಲೇ ಧ್ವಂಸ ಮಾಡಿದ ಆರೋಪಿಯನ್ನು ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಮಾಡುವ ಕುರಿತು ಇದು ಒಂದು ಪ್ರಕರಣ ಆದ್ರೆ ಸರ್, ಇನ್ನೊಂದು ಪ್ರಕರಣ ಮೊನ್ನೆ ತಾನೇ ಸಂಕ್ರಾಂತಿ ಟೈಮ್ನಾಗ ಆಗಿದೆ. ವಿಜಯಪುರ ಜಿಲ್ಲೆ ಗಾಂಧಿನಗರದಲ್ಲಿ ಇಟ್ಟಿಗೆ ಭಟ್ಟಿ ಮಾಲೀಕರು ಕೂಲಿ ಕಾರ್ಮಿಕರಿಗೆ ಚಿತ್ರಹಿಂಸೆ ನೀಡಿರುವ ಕುರಿತು ಏನಾಗಿದೆ ಸರ್, ಮೊನ್ನೆ ಗಣರಾಜ್ಯೋತ್ಸವ ದಿವಸ ಪಂಜಾಬ್ ಅಮೃತ್ಸರದಲ್ಲಿ 30 ಅಡಿ ಪ್ರತಿಮೆ, ಆ ಪ್ರತಿಮೆ ಮೇಲೆ ಏಣಿ ಇಟ್ಕೊಂಡು ಮ್ಯಾಲೆ ಹತ್ತಿ ಸುತ್ತಿಗೆ, ಏಣಿ ಇಟ್ಕೊಂಡು ಮ್ಯಾಲೆ ಹತ್ತಿ ಸುತ್ತಿಗೆಯಿಂದ ಬಾಬಾ ಸಾಹೇಬ್ರಿಗೆ ಹಲ್ಲೆ ಮಾಡ್ಯಾನ ಸರ್ ಒಬ್ಬ ವ್ಯಕ್ತಿ. ಅದಾದ ನಂತರ ಸರ ಮುಂದೆ ಏನೈತಲ್ಲ, ಆ ಸಂವಿಧಾನ ಪುಸ್ತಕವನ್ನು ಸುಟ್ಟಾನ, ರಾಷ್ಟ್ರ ಧ್ವಜ ಸುಟ್ಟಾನ. ಇದೇನಕ್ಕೆ ಸರ, ಈಗ ದ್ವೇಷ ದ್ರೋಹಿ ಕೆಲಸ ಇದೆ ಅಂತ ಆರೋಪಿಗೆ ನಾವ್ ಏನ್ ಮಾಡ್ಬೇಕು, 3 ದಿವಸದೊಳಗ ಒಂದ ಶೂಟೌಟ್ ಮಾಡ್ಬೇಕ ಕಾನೂನು ರೀತಿಯಿಂದ, ಇಲ್ಲಾಂದ್ರೆ ಒಂದ್ ಗಲ್ಲು ಶಿಕ್ಷೆ ಆಗ್ಬೇಕ. ಅವನು ಒಳಗೆ ಇಟ್ಕೊಂಡು ಆಮೇಲೆ ಬಿಡಿಸೋದು ಇವೆಲ್ಲ ಆದ್ರೆ ಏನಕ್ಕೆ ಸರ್ ಮುಂದೆ ಇದು ಪ್ರಕರಣ ಮತ್ತೆ ಮರುಕಳಿಸ್ತಾವ. ಆ ಶಿಕ್ಷೆ ಇಮಿಡಿಯೇಟ್ಲಿ ಆತಂದ್ರೆ ಇಂಥ ಪ್ರಕರಣ ಮತ್ತೆ ಆಗಂಗಿಲ್ಲ. ಯಾರೋ ರಾಷ್ಟ್ರ ನಾಯಕರು ಇರ್ಲಿ ಇವತ್ತು ಅವ್ರದ್ದೇನೈತಲ್ಲ ಸರ್ ಬಂದೋಬಸ್ತ್ ಮಾಡ್ಬೇಕನ್ನೋದು ನಮ್ದು ವಿಚಾರ ಐತೆ ಸರ್. ಅಂದ್ರೆ ಕ್ಯಾಮ್ರಾ ಇರ್ಬೋದು, ಇಲ್ಲ ಅಂತಂದ್ರೆ ಅಲ್ಲಿ ಪೊಲೀಸ್ ಕಾವಲು ಇರ್ಬೋದು, ಒಟ್ಟ ಯಾರ ರಾಷ್ಟ್ರ ನಾಯಕರು ಇರ್ಲಿ, ಇನ್ನೊಮ್ಮೆ ಈ ತರ ಘಟನೆ ಆಗ್ಲಾರ್ದಂಗೆ ಸರ್ಕಾರ ನೋಡ್ಕೋಬೇಕು. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈ ಘಟನೆ ಆಗ್ಲಾರ್ದಂಗೆ ನಾ ನೋಡ್ಕೋಬೇಕಂತ ನಾವ್ ಇವತ್ತು ಮನವಿ ಕೊಡ್ತಾ ಇದ್ದೇವೆ.